ಏನ ಇದ್ರಾಗೆ ಬೇರೆ ಮತ್ತೆ ಕಲರ್ ಡಿಸೈನ್ ಮತ್ತೆ ಅವು ಹೊಸ ನಮ್ನಿ ಬಂದವಲ್ಲೇಪ್ಪ ಅವು ಮಂಚದಾನಿ ಅಂತ ನೆಟ್ ಸೀರೆ ಅವು ಇಲ್ಲೇ ನಿಮ್ ಬೆಲೆಕ?
ಅಕ್ಕಾರ ಅವ್ನು ಅದಾವ್ರಿ, ನೀವು ತಗೋತಿರಲ್ಲ ಅನ್ನೋದು ಹೇಳ್ರಿ, ನನಗೆ ಗ್ಯಾರಂಟಿ ಕೊಡ್ರಿ, ಅದ್ರ ತೆಗಿತೀನಿ. ಇಲ್ಲಿ ತೆಗಲ್ರಿ ಅಕ್ಕಾರ. ನಾ ಸುಮ್ಮನೆ ಉಟ್ರು ಕಿತ್ ಕಿತ್ ನೋಡ್ಕೇಸಿ ಹಿಂದಣಿಸಿ ವಾಲ್ಯತೆ ಬಿಟ್ಟು ಹೋದ್ರ ಹಿಂದಾಣಿಸಾಗ ಅವೆಲ್ಲ ಗಂಟು ಕಟ್ಕೊಳಕ್ ನಮಗೆ ಹೇಳನ್ರಿ ಅಕ್ಕಾರ. ಏನು ತಗೋತೀರ ಇಲ್ಲ ಅದು ಹೇಳ್ರಿ ನನಗೆ.
ಅಯ್ಯಪ್ಪ, ಇಟ್ಟು ಮಂದಿ ನಿಂತೀವಿ ತಗೊಳಾರ್ದಂಗಿರ್ತೀವಿ ಏನ? ತೆಗಿ ಯಪ್ಪ ತೆಗಿ, ನೋಡಕ್ಕೆ ನಿಂತೀವಿ ತಗೋಬೇಕಂತ ಹೇಳಿ ಹಿಂಗ್ಯಾಕ್ ಮಾಡತ್ತೀನಿ? ವ್ಯಾಪಾರ ಮಾಡ್ಕೋಬೇಕಂತ ಇಲ್ಲತಿ.
ಅಕ್ಕಾರ ಹಿಂಗ ಅಂದಂದೆ ಆ ಕಡೆ ಓಣಿ ಉಳ್ದಾಗ ಕಿತ್ ಹಾಕ್ಸಿ ಕಿಸಿದ್ರ ನಿಮ್ಮ ಕೈಯಾಗ ಹಿಡಿದ್ರ ನೋಡ್ರಿ ಅಡ್ ಸೀರೆ, ಅವು ಕಿತ್ ಹಾಕಿ ಹಾಕಿದ್ರ ಕಂಗ್ ಮಾಡ್ಯಾರ ನೋಡ್ರಿ ಅವು ಸೀರೆಗಳು. ಹಿಂದಾಣಿಸಿ ಮಡ್ಸೋದು ಕುಂದ್ರಬೇಕ್ರಿ ನಾವು. ಎಲ್ಲಾರ ಕೈಯಾಗ ಓಡಾಡಿ ಓಡಾಡಿ ಸೀರೆ ಏನಂದ್ರಿ ಒಂಥರ ಮುದುಡಿ ಮುದುಡಿ ಆದಂಗೆ ಹಾಕಿಸಿ ಹಳಿ ಒರೆಸ್ಬಿಡ್ತದ್ರಿ. ಹಿಂದಾಣಿಸಿ ಹಳಿ ತೊಗೊಂಬಂದ್ರಿ ಅಂತ ನೀವೇ ಕೇಳ್ತೀರಿ ನಮ್ಗೆ. ನಾ ಹೆಂಗೆ ಮಾಡೋಣ ಹೇಳ್ರಿ ಅದಕ್ಕೆ.
ಅಯ್ಯ ಹೌದಪ್ಪ, ನೀನು ಹೇಳೋದು ಕರೆ ತಮ್ಮ. ಗಳಿಗೆ ಗಿಳಿಗೆ ಏನು ಮುರಂಗಿಲ್ಲ, ನಾವು ಹಂಗ ನೋಡ್ತೀವಿ ಹೇಳ. ನೀ ಹೆಂಗ್ ಕೊಟ್ಟಿರ್ತಲ್ಲ ಹಾಳಿ ಗಿಳಿ ತೆಗಿಯಂಗಿಲ್ಲ. ಆ, ಹಾಳಿಗಳು ಎಲ್ಲಿ ಬಿಡು ಖರೆ ಅವಕ್ಕ ನೋಡ್ತೀವಿ. ಹಂಗ ನೋಡ್ಕೇಸಿದ್ರೆ ಹೊಳಿ ಕೊಡ್ತೀವಿ, ಬಿಚ್ಚಂಗಿಲ್ಲ ಅವಕ್ಕನ್ ಪೂರ್ತಿ.
ಹೌದ್ರಿ ಅಕ್ಕಾರ, ಈಗ ನೀವು ಬಿಚ್ಚಿ ಬಿಚ್ಚಿ ನೋಡ್ಕೇಸಿದ್ರ ಬಿಡ್ತೀರಿ, ಹಿಂದಡ್ಸೆ ಇನ್ನೊಬ್ರು ತಗೊಳಕ್ಕೆ ಏನಾದ್ರಿ ಹಿಂದೆ ಮುಂದೆ ನೋಡ್ತಾರೆ. ಹಿಂಗಾಗಿ ನಮ್ಗೆ ವ್ಯಾಪಾರ ಹಾಳಾಕದ್ರಿ, ಅದಕ್ಕೆ ಹೇಳತ್ತೀನಿ ರೀ ನಾ.
ಏ, ಇಲ್ಲ ಹೇಳಪ್ಪ, ಅದು ನೀ ಹೇಳೋದು ಕರೆ ಅದ, ನೀವು ಹೇಳಿದ್ರಾಗ ಏನು ಸುಳ್ಳಿಲ್ಲ. ತಗೋತೀವಲ್ಲ ನಾವು ನಿಂತೀವಲ್ಲ, ಎಲ್ಲರೂ ಒಂದೊಂದು ತಗೋತೀವಿ, ವಿಚಾರ ಮಾಡಬೇಡ. ತೆಗಿ, ಮತ್ತನು ಡಿಸೈನ್ ಇದ್ದು ಚಂದನು ಕಲರ್ದು ಇದ್ದು ಅಂದ್ರೆ ಏನೋ ತೆಗಿ, ತಗೋತೀವಿ ನಾವು ನೋಡ್ಕಿಸಿ ಹಾಕೊಂಡು ತಗೋತೀವಿ ತೆಗಿ. ಅರೆ ಏನು ನೀವು ಯಾರು ನಮ್ಗೆ ಒದ್ರೆ ಇಲ್ಲ, ನಿಮ್ದಕ್ಕೂ ಸೀರೆಗಳು ತಗೋತಾವು, ನಮ್ಮದಕ್ಕೂ ಸ್ವಲ್ಪ ಒದ್ರಬಾರ್ದಾ? ನಾವು ತಗೋತಿದ್ವಿ. ಅಯ್ಯ ನೀ ತಗೋತೈತೆ ನಮ್ಮ ಕನ್ಸಿನ್ಸ್ ಬೀಳ್ತನು ಮುನಿಯಕ್ಕ, ನಮ್ಗೇನು ಗೊತ್ತಾ? ಯವ್ವ ಈಕೆ ಎಲ್ಲರಿಗೂ ಒದ್ರಾಳ, ಈಕೆ ಯಾರಿಗೆ ಹೆಸರು ಏನವ ಹೆಸರು ಭಾಗವ, ಎಲ್ಲರಿಗೂ ನೀ ತೊಳೆದಿದ್ರೆ ನಾವು ಬಂದೇವ, ನೀ ಏನು ಗಪ್ಪ ಕೂತಿ ಒಳಗೆ ಅಲ್ಲೇ ಬರ್ಲಿಲ್ಲ ಮತ್ತೆ ಹೊರಗೆ ಹಿಂಗೆ ತಗೋತಾಳಿಲ್ಲತ್ತೆ ನಾವು ತಲೆ ಕೆಡ್ಸ್ಕೊಲ್ಲವ ಅಟ್ಟು. ಅಯ್ಯ ನಾನು ಕೇಳಿಲ್ಲ, ನಾ ಕೇಳಿ ಎದ್ದು ಬರೋದಕ್ಕೆ ಹೊರಗ ನಾನು ಕೇಳೋದಕ್ಕೆ ನಾ ಅಲ್ಲೇ ಒಳಗೆ ಕೂತೀನಿ ಕೆಲಸ ಮಾಡ್ಕೋತ. ಹಾ ಹೌದು ಸೀರೆ, ಅಯ್ಯ ಎಡ್ ಚಂದ ಅವ ಸೀರೆ, ಏಟಂತೀವ್ ಕರಕ್ಕ? ಏನ ಏನು ಮಾತಾಡಿಲ್ಲ ಮುನ್ನಿ, ಅದು ಅವರು ಇನ್ನ ನೋಡಕತ್ತಾರಲ್ಲ ಸೀರೆಗಳು ನೋಡ್ಕೇಸಿನ ತಗೋಬೇಕು ನಡಿಸಿ ಮಾತಾಡ್ಕೇಸಿನ ತೇಸಿನ ನಿಂತಾರ. ತಗೋ ತಗೋಬಾ ನೀನು ತಗೋ, ಅವ್ರ ಕೈಯನ್ ಚಂದ ಐತೆ ಕರಿ ತಗೋ, ನೀನು ಬೆಳಗದೆಲ್ಲ ಚಂದ ಕಾಣಿಸ್ತದ ತಗೋ. ಅಯ್ಯ ಕಲ್ಯಾಣವಕ್ಕ ಬಾಳ ಅದಾವ ಕರಿ ಸೀರೆ ಬಲ್ಯಾಕ ಒಲ್ಲೆವ, ಮತ್ತೆ ಯಾವ್ದಾರ ಕಲರ್ ಡಿಸೈನ್ ಬೇರೆ ತಗೋತೀನಿ ತಡಿ. ಎಣ್ಣ ಕಲರ್ ಡಿಸೈನ್ ಬೇರೆ ತೋರ್ಸಲ್ಲೆಪ್ಪ.
ಅದಾವ್ರಿ ಅಕ್ಕಾರ, ನಮ್ಮ ಬಲ್ಯಾಕ ಕಲರ್ ಡಿಸೈನ್ ಬ್ಯಾರೆ ಇದ್ದು ಅದಾವ್ರಿ. ಅವು ನಿಮ್ಮ ಮಂದಿ ಉಟ್ಕೋತಾರಲ್ರಿ ಅಕ್ಕಾರ ನೆಟ್ ಸೀರೆ ಅವನು ಅದಾವ ನೋಡ್ರಿ, ತೋರ್ಸಂದೇನ್ರಿ?
ಹೌದು, ನಾನು ಅವಾಗ ಕೇಳಕ್ಕೆ ಬಂದಿದ್ದಪ್ಪ, ತೋರ್ಸು ಎಲ್ಲಿ ಇದ್ರು ತೋರ್ಸು, ನಾ ತಗೋತೀನಿ ಒಂದು ಸೀರೆ ಈಗ ಒಂದೇ ಕ್ಯಾಟ್ ತಗೋತೀನಿ ಚಲೋ ಇದ್ದು ಅಂದ್ರೆ. ನನ್ನ ಪಾಸ್ ಅದು ಅಂದ್ರೆ ಮತ್ತೆ ಇಲ್ಲಿ ಇಲ್ಲ, ಸುಮ್ಮನೆ ಏನಾದ್ರು ನೀ ಬೈಬಾರ್ದು ತೋರ್ಸಿದೆ ತಗೊಳ್ಳಿಲ್ಲ ಅಂತೇಳಿ.
ಅಕ್ಕಾರ ನೀವು ಸೀರೆ ತೋರ್ಸಿದ್ರೆ ಮಾತ್ರ ಬಿಡಂಗಿಲ್ರಿ, ಹಂಗವ್ರಿ ಸೀರೆ. ತಲೆ ಕೆಡ್ಸ್ಕೊಬೇಡ್ರಿ, ತಡ್ರಿ ಕೊಡ್ತೀನಿ.
ಆ ಸೀರೆ ತಾರಪ್ಪ ಇಲ್ಲಿ ನೋಡಮ್ಮ ನಿನ್ನ ಕೈ ಅಂದ್.
ಒಂದಿನ ಕೊಡ್ರಿ ಅಕ್ಕಾರಿಗೆ. ಅಕ್ಕಾರ ನಿಮ್ಮ ನೆಟ್ ಸೀರೆ ಅಂದ್ರೆ ಅಲ್ರಿ, ತಡೀರಿ ಈಗ ರೀ ಅಕ್ಕಾರ, ನಿಮ್ಮ ನೆಟ್ ಸೀರೆ ಹೋಗಿ ತಗೋರಿ. ಇದು ಕಲರ್ ನೋಡ್ರೊಳಗೆ ಕೇಳ್ರಿ, ಮತ್ತೆ ಇನ್ನೂ ಅದಾವ ಕಲರ್ ಕೊಡ್ತೀನಿ ರೀ, ಇದು ಬ್ಯಾಡಾಗಿತ್ತಂದ್ರೆ.
ಕೊಡಪ್ಪ ಇಲ್ಲಿ ನೋಡಮ್ಮ, ಅದು ನೋಡ್ತೀನಿ ತಾ, ಮೊದಲು ನನ್ನ ಕಲರ್ ಹೇಳ್ತೀನಿ. ಹ್ಮ್ ಚಂದ ಐತಿ, ನಡೀತದಪ್ಪ ಮಸ್ತ್ ಸೀರೆ. ಇವು ಮುತ್ತಿಗೆ ತಗೋಲ್ಲ ರೇಣ ಇವಕ್ಕ?
ಅಕ್ಕಾರ ಮುತ್ತಾಗ್ಲಿ ಅದ್ರಂದು ಇದು ಹಳ್ಳಗಳು ಹಚ್ಚಿ ಅಲ್ರಿ, ಆ ಹಳ್ಳ ಮುತ್ತ ಅವ್ ಏನೇನು ಅದಲ್ರಿ, ಅವು ಏನೇನು ಹೋಗಲ್ರಿ, ಗ್ಯಾರಂಟಿ ಕೊಡ್ತೀನಿ ರೀ ಅಕ್ಕಾರ ನಾವ್ಕ.
ಅಯ್ಯ ನೋಡಪ್ಪ, ಏನ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳ್ತಪ್ಪ. ಈಗ ನೀ ಕೊಟ್ಟು ಹೋದಿ ಇನ್ನೆರಡು ನಾವು ಒಂದ್ಸಲ ಉಟ್ಕೊಂಡು ನೀರ ಹಾಕಿದ ಹುಟ್ಟು ಉದುರೋದಂದ್ರ ಮತ್ತೆ ನೀ ಎಲ್ಲಿ ಯಾವ ನೀ ಯಾವ ನಮ್ಗೆ ಗೊತ್ತದಪ್ಪ, ಅದನ್ನ ತೋರ್ಸ್ಲಾಕೇನ ಬರೋ ನಾನು ನಿಮ್ಮ ಮನೆಗೆ ನಾವು. ಏಯಪ್ಪ ಹೆಂಗೆ ಹೇಳ್ತಪ್ಪ, ಈ ಗ್ಯಾರಂಟಿ ಅಂತ ಹೇಳಕ್ಕೆ ಹೋಗ್ಬೇಡಪ್ಪ ಯಪ್ಪ ನೀನು. ಆ ಉದ್ರಿದ ಹೆಂಗೆ ಮಾಡೋಣ ಹೇಳ ಹಿಂದಗಡಿಸೆ ನೀವು ಕೊಟ್ಟು ಹೋದ್ಮ್ಯಾಗ. ಅಯ್ಯ ಹೌದಮ್ಮ, ಮತ್ತೆ ಇವು ನಾವು ಹಿಡ್ದಿವಲ್ಲ ಇವು ಸೀರೆಗಳು ಕಾಟ ನೀವು ಆದ್ರೆ ನಡೀತದಪ್ಪ. ಇವಕ್ಕೆ ಏನು ಗ್ಯಾರಂಟಿ ಕೊಟ್ರೆ ನಡೀತದ ಬಿಡು, ಗ್ಯಾರಂಟಿ ಕೊಟ್ರೆ ಗ್ಯಾರಂಟಿ ಸೀರೆಗಳು ಒಪ್ಕೋಬೋದು. ಅದು ಏನಪ್ಪ ಮುತ್ತಪ್ಪಿತ್ತ ಮುತ್ತಿನಾಗ ತುಂಬಿದ ಅದನ್ನ ಆ ಉದುರ್ತಮ್ಮ. ನೀ ಏನ್ ಹೇಳಿದ್ರೆ ಇದನ್ನ ಹೇಳ್ಬೇಡಿ ನಮ್ಮ ಮುಂದೆ ಗ್ಯಾರಂಟಿ ಅಂತ ಹೇಳಿ.
ಅಕ್ಕಾರ ನೀವು ಹಿರಿ ಮನುಷ್ಯರಿ, ದೊಡ್ಡವ್ರದಿರಿ, ನಿಮ್ಮ ಮುಂದೆ ನಾ ಯಾಕೆ ಸುಳ್ಳು ಹೇಳ್ರಿ ಅಕ್ಕಾರ? ಖರೇನೇ ರೀ, ಅವು ಹೊಟ್ಟೆ ಉರಂಗಿಲ್ರಿ ಅಕ್ಕಾರ. ಅವೆಲ್ಲ ಹೆಂಗಂದ್ರ ದಾರದ್ಲೇನೆ ಅವಕ್ಕರ್ನ ಒಳಗೆ ಹಾಕಿಸಿ ಹೊಲ್ದು ಬಿಟ್ಟಿರ್ತಾರ್ರಿ, ಹೊಟ್ಟೆ ಉದುರ್ಲಾರ್ದಂಗ. ಏನು ಸೀರೆ ಹರಿಮಠ ಉಟ್ಕೊಂಡ್ರು ಅವು ಹೊಟ್ಟೆ ಉರಂಗಿಲ್ರಿ, ಹಂಗ ಅವ್ರಿ ಏಕರ ಸೀರೆ.
ಇಲ್ಲಪ್ಪ ಏನ ಇಂಥ ಸೀರೆ ತೆಗೆದು ತಗೊಂಡು ಉಟ್ಕೊಂಡಿಯಲ್ಲ, ಎಲ್ಲ ಅಂಗಡಿಗೆ ಹೋದಾಗ ಇಂಥ ಸೀರೆ ಗೊತ್ತೋದ್ರೆ ಹೇಳೋ ಮಾತೇ ಇದೆ. ಅಂಗಡಿಗೆ ಹೋದಾಗಾದ್ರೂ ಅಟ್ಟೆ, ನೀವು ನಿಮ್ಮ ಹತ್ರ ಬಾರಕ್ ಬರ್ತೀರ ನೀವು ಹೇಳೋದಾದ್ರ ಅಟ್ಟೆ, ಎಲ್ಲ ಉದ್ರೆ ಉದುರ್ತಾ ಹೇಳಪ್ಪ, ಇದು ಹೇಳೇ ಬ್ಯಾಡಿ ನಮಗ.
ಅಕ್ಕಾರ ನಿಮ್ ಗ್ಯಾರಂಟಿ ಇರ್ಸ್ಲಿಕ್ಕಂದ್ರ ಅವು ಬಿಡ್ರಿ, ಇವು ಕಾಟನ್ ಸೀರೆಗಳು ತಗೋರಲ್ರಿ. ಅದೇ ಕೈ ಕೈ ನಮ್ಗೇನು ತಗೋರಿ ಅವ್ನೇ ತೀನೇನ್ರಿ. ನಿಮ್ಗೆ ಪಸಂದ್ ಆಗೈತಂತ ತಗೋರಿ, ನಾ ಗ್ಯಾರಂಟಿ ಹೇಳಕತ್ತೀನಲ್ರಿ. ನಿಮ್ಗೆ ಪಸಂದ್ ಆಗೈತಂತ ತಗೋರಿ, ನಾ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳತ್ತೀನಿ. ನಿಮ್ ಪಸಂದ್ ಆಗ್ಲಿಕ್ಕ ಬಿಟ್ಬಿಡ್ರಿ, ಇಲ್ಲದಲ್ರಿ ಕಾಟನ್ ಸೀರೆಗಳು ತಗೋರಲ್ರಿ.
ಅಲ್ಲಪ್ಪ ಮತ್ತೆ ಊರಂಗಿತ್ತ ಅಂತ ಸೀರೆಗಳು ಮಾಡ್ತೀರಿ ನಾವು ತಗೊಂಡ್ರೆ ನಮ್ ಲುಕ್ಸಾನಲ್ಲ ನಾವು.
ಅಕ್ಕಾರ ಲುಕ್ಸಾನ್ ಅಂತ ಹೇಳ್ತೀರಿ, ಮನುಷ್ಯರಂತ ಮನುಷ್ಯರ ಜೀವನ ಕಾಯಮಲ್ರಿ ಭೂಮಿ ಮ್ಯಾಗ. ಏನ್ ಹೇಳಿ ಮಾತಾಡ್ತೀರಿ ಅಕ್ಕಾರ? ತಗೋರಿ ತಗೋರಿ, ಚಂದ ತಗೋರಿ ಸೀರೆ.
ಅಯ್ಯಪ್ಪ ಹಂಗತ್ತೆ ಏನಾರ ರೊಕ್ಕ ಕೊಟ್ಟಿರ್ತೀವಿ, ರೊಕ್ಕ ಕೊಟ್ಟದ್ಕೊಂಡ್ರೆ ಚಲೋ ಸೀರೆ ಬ್ಯಾಡ ನಮಗ.
ಅಕ್ಕಾರ ನಾನು ಅದೇ ಹೇಳಕತ್ತೀನಿ ರೀ, ನಾ ತಂದಿರೋ ಸೀರೆ ಯಾವುದು ಸುಮಾರು ಅಲ್ರಿ, ಚಲೋನೇ ಅದಾವ ತಗೋರಿ ಅಂತ ಹೇಳತ್ತೀನಿ ರೀ ನಾ. ಇದ್ರ ಮ್ಯಾಗ ನಿಮ್ಮ ಮರ್ಜಿ ರೀ, ತೆಗಿಯಂದ್ರಿ ನಾ ಅದ್ರಾಗೂ ಕಲರ್ ಅದಾವ, ಡಿಸೈನ್ ಅದಾವ, ತೆಗಿತೀನಿ, ತಗೋತೀರಿ ತಗೋರಿ.
ಇದ್ರಾಗ ನೋಡೋಣ ಕಲರ್ಗಳು ಬೇರೆ ಕೊಡಿ ಅಣ್ಣ, ನೀಚು ಇದ್ದು ಕಲರ್ ಕೊಡು ಇನ್ನೊಂದ್ ಜರ. ಇದು ಮಬ್ಬ ಅದೇಪ್ಪ ಯಪ್ಪ, ಹಳೆ ಸೀರೆ ಉಟ್ಟಂಗೆ ಹಾಕದ, ಬೇರೆ ಕಲರ್ ಕೊಡು.
ಹಂಗಾದ್ರೆ ಕೊಡ್ರಿ ಅಕ್ಕಾರ ಇಲ್ಲಿ ಅದನ್ನ, ನಾ ಬೇರೆ ಸೀರೆ ಕೊಡ್ತೀನಿ ಈಗ.
ಮುನ್ನಿಕೆ ಕೊಡಿ ನೋಡಮ್ಮ ಸೀರೆ. ಲೇ ಏಮ ಅಯ್ಯ ಮುನ್ನಿಯಕ್ಕ ಚಂದ ಅದಲ್ಲ ಇದ್ರ ಸೀರೆ. ಅಂದ್ರ ಇದು ಉಟ್ಕೋಬೇಕಾದ್ರೆ ಇದ್ರ ಕಲರೇ ಗಗ್ರಿ ಬೇಕು ಒಳಗ, ಅಂದ್ರೆ ಚಂದ ಅನಿಸ್ತಾ. ಇಲ್ಲಿ ಬೇರೆ ಕಲರ್ ಗಗ್ರಿ ಉಟ್ರೆ ಅದೆಲ್ಲ ಗಗ್ರಿ ಕಲರ್ ಏನದ ಒಳಗೆ ಉಟ್ಟಿರ್ತೀವಲ್ಲ, ಅದು ಕಲರ್ ಗಗ್ರಿ ಹೊರಗೆ ಕಾಣಿಸ್ತೈತಿ ಇದ್ರಾಗ. ಹಾ ಹೌದು, ಅದಕ್ಕೆ ನಾನು ಏನದ ಬೇರೆ ಕಲರ್ ನನ್ನ ಬಲ್ಯಾಕ ಗಗ್ರಿ ಕಲರ್ ಯಾವ ಅದನ್ನ ಕೇಳಕತ್ತೀನಿ ಈಗ. ಅಯ್ಯ ಅವು ಚಂದ ನೋಡು ಅಣ್ಣ, ಕೆಂಪು ಕಲರ್ ಕೊಡ್ರಿ ಇಲ್ಲಿ. ಆ ನೀಲಿ ಕಲರ್ ಕೊಡಣ್ಣ ಇಲ್ಲಿ.
ತಗೋರಿ ಅಕ್ಕಾರ.
ಅಯ್ಯ ಇದು ನನ್ನ ಕೈ ಮೇಲೆ ಟ್ರೇಡ್ ಮಾಡಲಿ. ಅಯ್ಯ ಅಣ್ಣ ಬಲ್ಯ ಕೊಡೋ ಸೀರೆ ತಗೋರಪ್ಪ ಅಣ್ಣ, ಇದು ಹಳದಿ ಕಲರ್ ಸೀರೆ ತಗೋ.
ಅಲ್ಲಿ ಇಡ್ರಿ ಅಕ್ಕ, ಗಂಟು ಮ್ಯಾಗ ಇಟ್ಬಿಡ್ರಿ ಅದನ್ನ.
ಯಾಕ ಚಂದ ಅಲ್ಲ ನೀಲ ಕೈ ಸೀರೆ? ಹ್ಞೂ ನೋಡ ನಾ ಚಂದ ದಂಡಿಗೆಲ್ಲ ಮಸ್ತ್ ಐತೆ ಸೀರೆ ತಗೋರಲ್ಲ, ಇದೇ ತಗೋ, ಚಂದ ಐತೆ ನೋಡು. ಹ್ಞೂ ಎಲ್ಲಿಗಾರ ಯಾವಾಗಾರ ಉಟ್ಕೊಂಡು ಹೋಗ್ಲಕ್ ಬರ್ತೈತೆ ನೀನು. ಅವು ದಿನ ಉಡು ಸೀರೆಗಳು ಒಂದು ಎರಡು ತಗೋತೀನಿ, ಇದನ್ನು ಒಂದು ತಗೋತೀನಿ ನಾನು, ಇದು ಇರಲಿ. ಹ್ಞೂ ತಗೋ, ನೀ ಬೆಳಗದೆಲ್ಲ ಮತ್ತೆ ನಿನ್ಗೆ ನೀಲಿ ಕಲರ್ ತೀರ ಚಂದ ಕಾಣಿಸ್ತೈತೆ ತಗೋ. ಅಯ್ಯ ಮುನ್ನಿಯಕ್ಕ ಬರೇ ಕೆಂಪು ತಗೋತಿಲ್ಲ, ನಿನ್ನ ಬಲೆ ಕೆಟ್ಟ ಸೀರೆ ನೀವು ಉಟ್ಟು ನೋಡಿ, ಅಟ್ಟು ಸೀರೆಗಳು ಬರೇ ಕೆಂಪೇ ಅದ. ಆ ಕಲರ್ ಬೇರೆ ತಗೋರ, ಅದನ್ನೇನು ಮಾಡ್ತಿ ಬರೇ ಕೆಂಪು ಕೆಂಪತ್ತೆ ಸೀರೆ ಚಂದದ ಕರೆ, ಅದ್ರ ಕಲರ್ ಬೇರೆ ತಗೋ ನೀ. ಅಯ್ಯಪ್ಪ ಅಣ್ಣ ಅವ್ರು ಮುಂದಿದ್ರು ಎಲ್ಲರಿಗೂ ತೆಗೆದು ಕೊಡಕತ್ತಿ ಕೊಡ. ಅಯ್ಯಪ್ಪ ನಮಗೊಂದು ಸೀರೆ ಅಂತ ತಗೊಂಡು ನೋಡು, ನಾವು ನೋಡ್ತೀವಿ ಚಂದ ಸೀರೆಗಳು ಅವು.
ಅಕ್ಕಾರ ಅಲ್ಲಿ ಕೊಟ್ಟಿನಲ್ರಿ ಸೇಮ್, ಇನ್ನು ಆ ಡಿಸೈನ್ ಮಾತ್ರ ಅದೇ ಡಿಸೈನ್ ಆದ್ರಿ, ಕಲರ್ಗಳು ಅಟ್ಟೆ ಚೇಂಜ್ ಅವ್ರಿ. ಅವೇ ಸೀರೆಗಳು ನೋಡ್ರಿ, ನಿಮ್ಗೆ ಬೇಕಂದ್ರೆ ಏನದ ಇದು ಡಿಸೈನ್ ಬ್ಯಾ ಇದು ಕಲರ್ ಬೇರೆ ತೆಗಿಸಿ ಕೊಡ್ತೀನಿ ರೀ ಬೇಕಂದ್ರೆ ಇದು.
ಹಿಂಗಂದೆ? ಏ, ಕೊಡ್ರಲ್ಲ ಒಂದ್ ಸೀರೆ, ನನಗೊಂದು ಈ ಕಡೆ ನೋಡ್ತೀನಿ. ಸರ್, ನಿನ್ ಕೈ ಚಂದ ಐತೆ, ತಗೋ. ಹಬ್ಬ ಹುಣ್ಣಿಗೆ ಉಟ್ಕೊಳಕ್ ಕೊಡ್ತೈತಿ, ನಡಿತೈತಿ. ಇದು ಇಲ್ಲ ಅಕ್ಕ. ಹಾ, ತಗೋತೀನಿ ಅಕ್ಕ. ಇನ್ನೊಂದೆರಡು ಪಟ್ಲ ನೋಡಿ ಅಕ್ಕ, ದಿನ ಉಟ್ಕೊಳಕ ಒಂದೆರಡು ತಗೋತೀನಿ.